Hi friends, welcome to my channel Sushma ಅಡಿಗೆ ಮನೆ. ಇವತ್ತು ಮನೆಯಲ್ಲೇ ಮಾಡುವಂಥ ಕಬಾಬು, ಅಂಗಡಿದು ಏನು ಹಾಕಲ್ಲ, ಮನೆಯಲ್ಲೇ. ನೋಡಿ, ಪುದಿನಾ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಐದು ಹಸಿಮೆಣ್ಸಿನ್ಕಾಯಿ, ಅರ್ಧ ಹೋಳು ನಿಂಬೆಹಣ್ಣು, ಮತ್ತು ಇನ್ನೊಂದು ಮೊಟ್ಟೆ ಒಂದು, ಕಾರ್ನ್ಫ್ಲೋರ್ ಎರಡು ಸ್ಪೂನು, ಕಡಲೆ ಹಿಟ್ಟು ಎರಡು ಸ್ಪೂನು ಮತ್ತು ಮೈದಾ ಹಿಟ್ಟು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಈಗ ಇದನ್ನು ಎಲ್ಲ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ನಿಂಬೆಹಣ್ಣು ಬಿಟ್ಟು ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಮಸಾಲೆ ಮಾಡ್ಕೊಳ್ಳೋಣ. ಈಗ ಇದು ಅರ್ಧ ಕೆ ಜಿ ಚಿಕನ್ ಇದೆ, ಚಿಕನ್ ಕಬಾಬ್ಗೆ ಇದು. ಈಗ ಇದೆಲ್ಲ ರುಬ್ಕೊಂಬರ್ತೀನಿ. ಈಗ ಒಂದು ಮೊಟ್ಟೆ ಹೊಡ್ಕೊಳ್ಳೋಣ. ಓಪನ್ ಮಾಡಿ ಒಂದು ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್, ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಅದ್ರ ಜೊತೆಯಲ್ಲಿ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ವಿ, ಆದರೆ ನೋಡಿಕೊಂಡು ಖಾರಕ್ಕೆ ಸ್ವಲ್ಪ ನೋಡಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ರುಬ್ಬಿಟ್ಕೊಂಡಿರೋ ಅಂಥ ಪೇಸ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಫುಲ್ಲಾಗಿ ಅಷ್ಟೇ. ಈಗ ಕೈ ಕ್ಲೀನಲ್ಲಿ ವಾಶ್, ಕೈಯೆಲ್ಲ ನೀಟಾಗಿ ಕ್ಲೀನ್ ವಾಶ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರೇನು ಹಾಕ್ಕೊಡೋದು ಬೇಡ, ಹಾಗೆ ಕೈಯಲ್ಲೇ ಮಿಕ್ಸ್ ಮಾಡೋಣ. ತುಂಬ ಟೇಸ್ಟಾಗಿರುತ್ತೆ, ರುಚಿಯಾಗಿರುತ್ತೆ. ಒಂದು ಸತಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಪೀಸುಗಳಿಗೆಲ್ಲ ಹಿಡಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ನೀರೇನು ಅವಶ್ಯಕತೆ ಇಲ್ಲ, ಆ ಪೇಸ್ಟ್ ಹಾಕ್ಕೊಂಡಿದ್ವಲ್ಲ ಅದೇ ಸರಿ ಹೋಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಮತ್ತು ನಿಂಬೆಹಣ್ಣು ಹಾಕ್ಕೊಳ್ಳೋಣ. ಬೀಜ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಹಿಂಗೆ ಪೀಸ್ ಪೀಸ್ಗೂ ಈ ಥರ ಚೆನ್ನಾಗಿ ಮಸಾಜ್ ಮಾಡಬೇಕು. ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಆಮೇಲೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಕರೆದ್ರೆ ಚೆನ್ನಾಗಿರುತ್ತೆ. ಏನು ನಿಮಗೇನಾದರೂ ರೆಡ್ ಕಲರ್ ಕಾಣಿಸ್ಬೇಕು ಅಂದರೆ ಕಲರ್ ಏನಾದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನೇನು ಇಲ್ಲಿ ಕಲರ್ ಏನೂ ಹಾಕಿಲ್ಲ, ಮನೇಲಿ ತಿನ್ನೋದು ಅಲ್ವಾ, ಅದಕ್ಕೆ ನಾನು ಏನು ಕಲರ್ ಗಿಲರ್ ಏನು ಯೂಸ್ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದಾಗಿದೆ. ಹ್ಞೂ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ ಈಗ ಒಂದು ಇಪ್ಪತ್ತು ನೋಡಿ ಫ್ರೆಂಡ್ಸ್, ಇದು ಇಪ್ಪತ್ತು ನಿಮಿಷ ಆದಮೇಲೆ ಈಚೆ ತೆಗ್ದಿದ್ದೀನಿ ಕಬಾಬು.
ಈಗ ಗ್ಯಾಸ್ ಮೇಲೆ ಎಣ್ಣೆ ಇಟ್ಕೊಂಡಿದ್ದೀನಿ ಕಾಯೋಕ್ಕೆ ಅಂತ. ಒಂಥರ ಹೇಳ್ಬೋದು ಅಂದರೆ ಇದು ಗ್ರೀನ್ ಕಬಾಬ್ ಅಂತಲೂ ಹೇಳ್ಬೋದು. ಓಕೆ ನೋಡಿ, ಈಗ ಒಂದೊಂದೇ ತೆಗೆದು ನಾವು ಎಣ್ಣೆ ಕಾದಿದೆ ಅದರಲ್ಲಿ ಬಿಟ್ಕೊಳ್ಳೋಣ. ಸ್ಪೂನಲ್ಲಿ ಬಿಟ್ಕೊಂಡ್ರೆ ಎಣ್ಣೆ ಎಗರಲ್ಲ ಅಂತ ಅಷ್ಟೇ, ಚೆನ್ನಾಗೂ ಬರುತ್ತೆ ಸ್ಪೂನಲ್ಲಿ ಬಿಟ್ಕೊಂಡು. ನನ್ನ ಮಗನಂತೂ ಕಾಯ್ಕೊಂಬಿಟ್ಟ ಬಂದು ಕಬಾಬ್ ಅಂತ. ನೋಡಿ, ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಎಷ್ಟಾಗುತ್ತೋ ಅಷ್ಟು ಎತ್ತಿ ಬಿಡೋದು. ನೋಡಿ ಫ್ರೆಂಡ್, ಇವಾಗ ಚೆನ್ನಾಗಿ ಬೆಂದಿದೆ ಇದು, ತೆಕ್ಕೊಳ್ಳೋಣ. ತೆಗೆದ್ಬಿಟ್ಟು ಒಂದು ಪೇಪರ್, ಒಂದು ಬೌಲಲ್ಲಿ ಟಿಶ್ಯೂ ಪೇಪರ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಎಣ್ಣೆ ಏನಾದರೂ ಜಾಸ್ತಿ ಇದ್ದರೆ ಕಬಾಬ್ದು ಅದರಲ್ಲಿ ಎಳ್ಕೊಳ್ಳುತ್ತೆ ಅಂತ ಅಷ್ಟೇ. ನೋಡಿ, ಚೆನ್ನಾಗಿ ಒಳ್ಳೆ ಸಖತ್ತಾಗಿ ಬಂದೈತೆ. ತಿಂದ್ಬಿಟ್ಟು ಆಮೇಲೆ ಟೇಸ್ಟ್ ಹೇಳ್ತೀನಿ. ನನ್ನ ಮಗನ ಕೊಡ್ತೀನಿ ಟೇಸ್ಟ್ ಹೇಳೋಕ್ಕೆ. ಇವಾಗ ಮತ್ತೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಕಬಾಬ್ ರೆಡಿ ಆಗಿದೆ. ಬಿಸಿ ಈರುಳ್ಳಿ ಎಲ್ಲ ಸುಮ್ಮನೆ ಡೆಕೋರೇಷನ್ಗೋಸ್ಕರ ಅಷ್ಟೇ. ತುಂಬ ಚೆನ್ನಾಗಿದೆ, ಮನೇಲಿ ಟ್ರೈ ಮಾಡಿ ನೋಡಿ. ಬಿಸಿ ಜಾಸ್ತಿ ಅದಕ್ಕೆ, ಇಲ್ಲಾಂದರೆ ಮುರಿದು ತೋರಿಸ್ತಾಯಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಮನೇಲಿ ನೀವು ಸಹ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Okay friends, bye.